ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಶಿವಮೊಗ್ಗ ಜಿಲ್ಲೆ ನೈಸರ್ಗಿಕ ಸೊಬಗಿನ ತಾಣ. ಮಲೆನಾಡಿನ ಹೆಬ್ಬಾಗಿಲು ಎಂದೇ ಪ್ರಸಿದ್ಧವಾದ ಜಿಲ್ಲೆ ಇದು. ಪಶ್ಚಿಮ ಘಟ್ಟಗಳ ಸಾಲು, ಸುಂದರ ಕಾಡು, ಸಮೃದ್ಧ ಸಸ್ಯವರ್ಗ, ಜಲಪಾತಗಳು, ಹೀಗೆ ಶಿವಮೊಗ್ಗದ ಸೊಬಗನ್ನು ಬಣ್ಣಿಸಲು ಸಾಧ್ಯವೇ ಇಲ್ಲ. ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ವಿಶ್ವವಿಖ್ಯಾತ ಜೋಗ ಜಲಪಾತ ಇರುವುದು ಇದೇ ಶಿವಮೊಗ್ಗ ಜಿಲ್ಲೆಯಲ್ಲಿ. ಇದಲ್ಲದೆ ಇಲ್ಲಿ ಇನ್ನೂ ಅನೇಕ ಪ್ರವಾಸಿ ತಾಣಗಳಿವೆ. ಅವುಗಳಲ್ಲಿ ಕೆಲವು ಸುಂದರ ತಾಣಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡುತ್ತೇನೆ. ಶಿವಮೊಗ್ಗದಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿದೆ ಈ ಗಾಜನೂರು ಅಣೆಕಟ್ಟು. ತುಂಗಾ ನದಿಗೆ ಅಡ್ಡಲಾಗಿ ಈ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಗಾಜನೂರು ಅಣೆಕಟ್ಟು ಅತ್ಯುತ್ತಮ ಪಿಕ್ನಿಕ್ ಸ್ಥಳವಾಗಿದೆ. ಸುತ್ತಲೂ ಹಚ್ಚ ಹಸಿರಿನ ಗದ್ದೆಗಳು, ತೋಟಗಳು, ಕಾಡು ಇಲ್ಲಿ ಎಲ್ಲರನ್ನೂ ಸೆಳೆಯುತ್ತದೆ. ಲಿಂಗನಮಕ್ಕಿ ಅಣೆಕಟ್ಟು ಜೋಗ ಜಲಪಾತದಿಂದ 6 ಕಿಲೋಮೀಟರ್ ದೂರದಲ್ಲಿ ಶರಾವತಿ ನದಿಗೆ ಅಡ್ಡಲಾಗಿ ಲಿಂಗನಮಕ್ಕಿ ಅಣೆಕಟ್ಟು ನಿರ್ಮಿಸಲಾಗಿದೆ. ಜೋಗಕ್ಕೆ ಬಂದ ಪ್ರವಾಸಿಗರು ಲಿಂಗನಮಕ್ಕಿ ಡ್ಯಾಂ ನೋಡುವುದಕ್ಕೂ ಬರುತ್ತಾರೆ. ಶಿವಮೊಗ್ಗದಲ್ಲಿ ಜೋಗ ಜಲಪಾತ ವಿಶ್ವಪ್ರಸಿದ್ಧ. ದೇಶ ವಿದೇಶದಿಂದ ಸಾಕಷ್ಟು ಮಂದಿ ಜೋಗ ಜಲಪಾತದ ವೀಕ್ಷಣೆಗೆ ಬರುತ್ತಾರೆ. ಆದರೆ ಜೋಗದೊಂದಿಗೆ ಶಿವಮೊಗ್ಗದಲ್ಲಿ ಇನ್ನಿತರ ಜಲಪಾತಗಳು ಇವೆ. ಈ ಜಲಪಾತವು ಶಿವಮೊಗ್ಗ ಜಿಲ್ಲೆಯ ಆಗುಂಬೆ ಬಳಿ ಇದೆ. ಸೀತಾ ನದಿಯಿಂದ ರೂಪುಗೊಂಡ ಜಲಪಾತವಿದು. ಕುಂಚಿಕಲ್ ಜಲಪಾತವು ಶಿವಮೊಗ್ಗದಿಂದ 100 ಕಿಲೋಮೀಟರ್ ದೂರದಲ್ಲಿರುವ ಮಾಸ್ತಿಕಟ್ಟೆ ಬಳಿ ಇದೆ. 353 ಮೀಟರ್ ಎತ್ತರದ ಈ ಸುಂದರ ಜಲಪಾತ ವರಾಹಿ ನದಿಯಿಂದ ರೂಪುಗೊಂಡಿದೆ. ಶಿವಮೊಗ್ಗದಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿದೆ ಸಕ್ರೆಬೈಲು ಆನೆ ಶಿಬಿರ. ಇಲ್ಲಿ ಆನೆಗಳ ಬದುಕನ್ನು ಹತ್ತಿರದಿಂದ ನೋಡಬಹುದು. ಇಲ್ಲಿ ಪ್ರವಾಸಿಗರಿಗೆ ಆನೆಗಳಿಗೆ ಸ್ನಾನ ಮಾಡಿಸುವ ಅವಕಾಶ ಕೂಡ ಇದೆ. ಜತೆಗೆ ಇಲ್ಲಿ ಟ್ರೆಕ್ಕಿಂಗ್, ಪಕ್ಷಿ ವೀಕ್ಷಣೆ, ಬೋಟಿಂಗ್ ಖುಷಿಯನ್ನು ಅನುಭವಿಸಬಹುದು. ಕೆಳದಿ ನಾಯಕರ ವೈಭವಕ್ಕೆ ಸಾಕ್ಷಿಯಾದ ತಾಣವಿದು. ಕೆಳದಿ ಸಂಸ್ಥಾನದ ದೊರೆ ಶಿವಪ್ಪ ನಾಯಕ ನಿರ್ಮಿಸಿದ ಈ ಅರಮನೆ ಸಾಕಷ್ಟು ಪ್ರವಾಸಿಗರನ್ನು ಸೆಳೆಯುತ್ತಿರುತ್ತದೆ. ತುಂಗಾ ನದಿಯ ತಟದಲ್ಲಿ ಈ ಸುಂದರ ಐತಿಹಾಸಿಕ ತಾಣವಿದೆ.
ಚಾರಣ ಪ್ರಿಯರ ನೆಚ್ಚಿನ ತಾಣಗಳಲ್ಲಿ ಕವಲೆದುರ್ಗ ಕೂಡ ಒಂದು. ಇದು ಶಿವಮೊಗ್ಗದಿಂದ ಸುಮಾರು 80 ಕಿಲೋಮೀಟರ್ ದೂರದಲ್ಲಿದೆ. ಕಾಡಿನ ನಡುವಣ ಬೆಟ್ಟದ ತುದಿಯಲ್ಲಿರುವ ಕೋಟೆ ಇದು. ಚಾರಣದ ಮೂಲಕ ಈ ಕೋಟೆಯ ತುದಿಯನ್ನು ತಲುಪಬೇಕು. ಇಲ್ಲಿ ಸಾಕಷ್ಟು ದೇವಸ್ಥಾನಗಳೂ ಇವೆ. ಸೊರಬ ತಾಲೂಕಿನಲ್ಲಿದೆ ಈ ಪುರಾತನ ಚಂದ್ರಗುತ್ತಿ ಕೋಟೆ. ಈ ಕೋಟೆ ವೀಕ್ಷಣೆಗೆ ಸಾಕಷ್ಟು ಮಂದಿ ಬರುತ್ತಾರೆ. ಜತೆಗೆ ಇಲ್ಲಿ ರೇಣುಕಾಂಬ ದೇವಸ್ಥಾನ ಕೂಡ ಇದೆ. ಪುರಾತನ ಕೋಟೆಯ ಅವಶೇಷಗಳನ್ನು ಇಲ್ಲಿ ನೋಡಬಹುದಾಗಿದೆ. ಇವಷ್ಟೇ ಅಲ್ಲದೆ ಶಿವಮೊಗ್ಗದಲ್ಲಿ ಇನ್ನೂ ಅನೇಕ ಅದ್ಭುತ ತಾಣಗಳಿವೆ. ಪಶ್ಚಿಮ ಘಟ್ಟಗಳ ಭಾಗವಾದ ಕೊಡಚಾದ್ರಿಯಲ್ಲಿ ನೀವು ಚಾರಣ ಮಾಡಬಹುದು. ಆಗುಂಬೆಗೆ ಇಲ್ಲಿಂದ ಇರುವುದು ಕೇವಲ ಸುಮಾರು 90 ಕಿಲೋಮೀಟರ್. ಹೀಗಾಗಿ ಆಗುಂಬೆಯ ಸೌಂದರ್ಯವನ್ನು ಸವಿಯುವುದಕ್ಕೂ ಶಿವಮೊಗ್ಗದಿಂದ ಹೋಗಬಹುದು. ಇನ್ನು ಇತಿಹಾಸ ಪ್ರಸಿದ್ಧ ಬಳ್ಳಿಗಾವಿ, ಕುಬಟೂರಿನ ಕೈಟಭೇಶ್ವರ ದೇವಾಲಯ, ರಾಷ್ಟ್ರಕವಿ ಕುವೆಂಪು ಅವರ ಜನ್ಮಸ್ಥಳವಾದ ಕುಪ್ಪಳ್ಳಿ, ಅಂಬುತೀರ್ಥ, ಇಕ್ಕೇರಿ ದೇವಸ್ಥಾನ, ಹೀಗೆ ಸಾಕಷ್ಟು ಜನಾಕರ್ಷಣೆಯ ಐತಿಹಾಸಿಕ ಸಾಂಸ್ಕೃತಿಕ ಮಹತ್ವವಿರುವ ಸ್ಥಳಗಳು ಇಲ್ಲಿವೆ. ಹೀಗಾಗಿ ಸರಿಯಾದ ಸಿದ್ಧತೆ ಮಾಡಿಕೊಂಡು ಬಂದರೆ ಶಿವಮೊಗ್ಗದ ಸಾಕಷ್ಟು ಪ್ರೇಕ್ಷಣೀಯ ಸ್ಥಳಗಳ ಸೊಬಗನ್ನು ಕಣ್ತುಂಬಿಕೊಳ್ಳಬಹುದು. ಆದರೆ ಮಳೆಗಾಲದಲ್ಲಿ ಈ ಎಲ್ಲ ಕಡೆ ಹೋಗುವಾಗ ಎಚ್ಚರಿಕೆ ಇರಲಿ, ಸುರಕ್ಷತೆ ಬಗ್ಗೆ ಸದಾ ಗಮನವಿರಲಿ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.